ಅಲ್ಲ ಕಣ್ಮಗ, ಈ ಮುರುವ ಇಂಥ ಕೆಲಸ ಮಾಡೋನೆಲ್ಲ ಸರಿಯಾ? ಅಯ್ಯೋ ಕಾಣ್ಕನವ, ಇವನು ಹಿಂಗೆ ಮಾಡ್ತಾನೆ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಅಲ್ಲ, ಅದಂಗಾರ ಆಗ್ಲಿಕ್ಕಂತಾಯಿ ಅವಳು ಮದುವೆ ಆಗಿ ಬಂದವಳು ಇರ್ದಾನೆ ಹಂಗೆ ಹೊಂಟೋಗಳೆಲ್ಲ, ಸರಿಯಾ ಇದು? ಇವನ್ ಮೈ ತುಂಬ ಸುಳ್ಳು ಹೇಳೋನಲ್ಲ, ನಮ್ಮಪ್ಪ ಅಷ್ಟು ಕೋಟಿ ಮಡ್ಗವನೆ ಇಷ್ಟು ಕೋಟಿ ಮಡ್ಗವನೆ ಅಂತ. ಅವಳು ನಂಬ್ಕೊಂಡು ಬಂದಿದ್ಲಂತೆ, ಇಲ್ಲಿ ಬಂದು ನೋಡವಳೆಲ್ಲ ಮನೆಯ ಆಸ್ತಿ ಪಾಸ್ತಿ ಅದೇನ್ಕ ಮದುವೆ ಆಗಿ ಬಂದಿದ್ಲಂತೆ ಅಷ್ಟೇ. ಇಲ್ಲಿ ನೋಡ್ಬಿಟ್ಟು ಹಂಗೆ ಹೋಗವಳೆ. ಎಲ್ಗೋದ್ಲು ಯಾರಿಗ್ ಗೊತ್ತು, ನಾವು ತಡೆನಿಲ್ಲ. ಅವಳು ಇಷ್ಟ ಬಂದಂಗೆ ಮಾಡ್ಲಾಕು ನಮ್ಗೇನಂತ. ಒಂದ್ ಹೆಣ್ಣಿನ ಜೀವನ ಹಾಳಾಯ್ಕಿಲ್ವವ್ವ, ಮನೆಗೆ ಸೇರ್ಸ್ಕೊಳ್ಳುವೆ ಆತಾಗೆ. ಓ, ನಾವೇನು ಬೇಡ ಅಂದವ, ಏನು ಮಾಡಿ ಆಗಿದ್ದಾಗೋಗದೆ. ಬಂದರೆ ನಾವು ಬೇಡ ಅನ್ನಕ್ಕಿಲ್ಲ, ಬರಲಿ ಇರ್ತೀನಂದ್ರೆ ಬರಲಿ, ನಾವೇನು ಬೇಡ ಅನ್ನಕ್ಕಿಲ್ಲ. ಅವಳು ಈ ಮನೇಲಿ ಇದ್ದಂಗೆ ಆಯ್ತಾ, ಪುಟಿ ಕುಳ ಅಂತ ಮದುವೆ ಆಗವಳೆ, ಇಲ್ಲಿ ಯಾಕೆ ಬಂದಿದ್ದಳು ಬಿಡು ಅವಳು. ಮದುವೆ ಆದ್ಮೇಲೆ ಇನ್ನೆಲ್ಲಿ ಹೋಗಕ್ಕಾದದವಳು, ಕಷ್ಟವೋ ಸುಖವೋ ಇರ್ಬೇಕಲ್ವವ್ವ. ನಾವೆಲ್ಲ ಹೆಂಗ್ ಸಹಿಸ್ಕ ಇದ್ವವ್ವ. ನಿನ್ ನೋಡು, ಈಗಲೂ ತಪ್ಪಿಲ್ಲ ನಿನಗೆ. ನಮ್ಮಂಗೆ ಇದ್ದಾರೆ ಎಲ್ಲವ ಈಗಿನ ಕಾಲದ ಐಕ್ಳು ಎಲ್ಲ ನೆಟ್ಕಿರ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಯಾರಿದ್ದರು ಬಾ. ಎಲ್ಗೋದ್ಲು? ಅವ್ರ ಅಪ್ಪನ ಮನೆಗೆ ಹೋಗಿದ್ದಾಳ ಕಾಣೆ, ಯಾರು ಕಂಡಿದ್ದರು? ಅದೆಲ್ಲೋದ್ಲ ಯಾತಕ್ಕೋದ್ಲ ಯಾರಿಗ್ ಗೊತ್ತು. ನಮಗೊಂದು ಸಲ ಗಾಬ್ರತ್ಕೊಬಿಡ್ತಲ್ಲ, ಹಿಂಗೆ ಸದ್ದಿಲ್ಲದೆ ಮದುವೆ ಮಾಡ್ಕೊ ಬಂದ ನಾನು ಚೂರು ಸುಳಿ ಕೊಡ್ದನೆಯ. ಅವನೇನೋ ಹೇಳ್ದಕನವ, ಇವಳು ಹಂಗೆಲ್ಲ ಹೇಳೋದ ಮೇಲೆ ವಿಚಾರಿಸ್ಬೇಕು ತಾನೆ, ಹೇಳಿದ ತಕ್ಷಣ ಮದುವೆ ಆಗ್ಬಿಟ್ಟಾರ ಅಲ್ವಾ? ಮತ್ತೆ ಯಾರಿಗ್ ಗೊತ್ತವ, ಯಾರಿಗ್ ಗೊತ್ತು, ಅವ್ರವ್ರದ್ದು ನಮ್ಗೇನು ಗೊತ್ತು. ಎಲ್ಲೋದ ಈಗ ಇವನು? ಒಳಗಿದ್ದನ? ಹ್ಞೂ ಅವನೇ. ಏನಂದನು? ಏನಂದನು? ಏನು ಮಾತಾಡಕ್ಕಿಲ್ಲ, ಸುಮ್ಮನೆ ಅನ್ನ ಕೊಟ್ಟರೆ ಉಣ್ತಾನೆ ಎದ್ದೋಯ್ತಾನೆ ಅಷ್ಟೇ. ಇನ್ನೇನು ಮಾಡಿ ನಾವು ಏನು ಜಾಸ್ತಿ ಕೇಳಕ್ ಹೋಗಿಲ್ಲ. ಈಗಲೂ ಉಂಟೋಗೋಳೆ ಬಸ್ಟನ್ನು ಅಂದ್ಕೊಂಡ ಅನ್ಬಿಟ್ಟು ಸುಮ್ಮನೆ ಇವನಿ. ಫೋನ್ಗೇನು ಮಾಡಿಲ್ವಂತ ಇವನು? ಏನು ಕೇಳಿಲ್ಲ ಕಣವ ನಾವು. ಏನು ನಮ್ಮ ಮಾತು ಕೇಳೋನಾಗ್ರಿ ಇಂಥ ಕೆಲಸ ಮಾಡ್ತಿದ್ನ, ಅವ್ನು ಇಷ್ಟ ಬಂದಂಗೆ ಮಾಡ್ಕತಾನೆ. ಮಗ. ಏನಜ್ಜಿ? ಎಲ್ಲೋಯ್ತೆ ಅದೇ? ಎಲ್ಲೂ ಇಲ್ಲ. ಯಾಕೆ? ಎಲ್ಲೋದಳ ನೀನು ಹೆಂಡ್ತಿ? ಗೊತ್ತಿಲ್ಲ ಅದೆಲ್ಲೋದ್ಲು. ಫೋನ್ ಮಾಡಿಲ್ವಾ ನೀನು? ಹ್ಞೂ, ಅಷ್ಟೊಂದು ಇದು ಮಾಡ್ಬಿಟ್ಟು ಹೋದ್ಲಲ್ಲ, ಮಾಡಿಲ್ಲ. ಅಲ್ಲಕಲ್ಲ, ನಿನಗೆ ಗೊತ್ತಿಲ್ವ ಹಿಂಗೆ ಮಾಡಿದ್ಯಲ್ಲ? ನೋಡು, ಇದ್ದಾಳ ನಿನ್ನ ಜೊತೆಲಿ. ನಂಗೇನು ಗೊತ್ತವ, ಮದುವೆ ಆದ್ಮೇಲೆ ಇನ್ನ ಏನೇ ಆದರೂ ಒಯ್ಕಿಲ್ಲ ಅನ್ಕಂಡೆ. ಅವಳು ಒಂಟೆ ಹೋದ್ಲು. ಇನ್ನಿಷ್ಟ ಆದರೂ ಹೋಗವಳೆ ಅಂದಮೇಲೆ ಇನ್ನೇನು ಮಾಡಿ, ಏನು ಬಲವಂತ ಮಾಡಿ ಮಾಡಿ ಕರೆಯೋಕದದ? ಏನೋ ಇರ್ತಾಳೆ ಅಂತ ಅನ್ಕೊಂಡಿದ್ದೆ, ಇರ್ನಿಲ್ಲ ಹೋದ್ಲು. ಅಲ್ಲ, ಒಂದು ಮಾತಾರು ಹೇಳ್ಬೇಕು ತಾನೆ, ಅವ್ರ ಅಪ್ಪನ ಮನೆಗೆ ಹೋಗಿದ್ದಾಳೋ ಇಲ್ವೋ, ಅಲ್ಲಿ ಅಂತ ಇದ್ದಳು. ಅವಳೇನು ಬಂದ್ಬಿಟ್ಟಳ ಕರೆದ್ರೆ ಇಲ್ಲಿದ್ದಂಗಾಯ್ತಾ? ನೀವು ಸೇರ್ಸ್ಕೊಂಡಿರ ಒಳಿಕೆ? ಸೇರ್ಸ್ಕೊಂಡಿರ ಅಂದ್ರೆ ಏನು, ತಳ್ಬಿಟ್ಟವ ನಮ್ಮನೆ ಸಸ್ಯ. ಒಂದ್ಸಲ ತಾಳಿ ಕಟ್ಟದ್ಮೇಲೆ ಮುಗೀತು. ಯಾವತ್ತಿದ್ರು ನಮ್ಮನೆ ಸಸ್ಯನೇ ಅಲ್ವಾ? ಈಗೇನೋ ಈ ಮನೆ ನೋಡಿ ಹಂಗೆ ಹೋಗವಳೆ, ಏನೂ ಇಲ್ಲ ಅಂತ ಹೋಗಿ ಸಮಾಧಾನ ಮಾಡಿ ಕರ್ಕಬಾ, ಇನ್ನೇನು ಮಾಡಿ ಚೆನ್ನಾಗಿ ನೋಡ್ಕತೀನಿ ಅಂತ. ಬಂದಳವ ಅವಳು? ಇಷ್ಟು ದಿನ ಆಗದೆ ಮಗ, ಎಲ್ಲೋಗಿದ್ದಾಳೆ ಹತ್ತಕ್ಕೆ ಹೋಗಿದ್ದಾಳೋ ಗೊತ್ತಿಲ್ಲ. ಫೋನ್ ಮಾಡು, ಬಂದಳೋ ಇಲ್ವೋ. ಹಂಗೂ ಬರೋಕೆ ಇಲ್ಲ ಅಂದರೆ ಬಿಡು, ಅವಳು ಇಷ್ಟ ಬಂದಾಗ ಬರಲಿ, ಇನ್ನೇನು ಮಾಡಿ. ನೀನು ಯಾತ್ಕಾರಾಗಲಿ ಫೋನ್ ಮಾಡ್ಬೇಕು ತಾನೇ? ಮಾಡಿಲ್ಲ, ಇನ್ನೆಲ್ಲಿ ಬೋದಳು ಅಂತ ಬೈದಾನೆ ಸುಮ್ಮನೆ ಬಿಟ್ಬಿಡ್ತಾರೆ ನಿನ್ನ, ಭಾರಿ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ಯ ಅಂತ.
ನಮ್ಮನೆ ಹೆಣ್ಮಕ್ಳಂಗಲ್ವಾ, ಎಲ್ಲ ಹೆಣ್ಮಕ್ಳು ಒಂದೇ. ಪಾಪ ಹೆಣ್ಣಿನ ಜೀವನ ಹಾಳು ಮಾಡ್ಬಿಟ್ಟಲ್ಲ. ಯಾಕೆ ಬೇಕಿತ್ತು ನಿನಗೆ? ಪ್ರಪಂಚದಲ್ಲಿ ಎಲ್ಲೂ ಎಣ್ಣೆ ಸಿಗ್ತಿತ್ತಿಲ್ವಾ? ಬಡವ್ರ ಮಕ್ಳು ನೋಡಿ ಮಾಡವು, ಅವೆಣ್ಣೇನೇನೋ ಆಸೆ ಇಟ್ಕೊಂಡದೆ, ಅದನ್ನೆಲ್ಲ ಹಿಂಗೆ ಮಾಡ್ಬಿಟ್ಟಲ್ಲ, ಸರಿಯಾ ಹೇಳು ನೀನೇ?
ಅಯ್ಯೋ, ಆಗ ನನ್ನ ತಲೆಗೆ ಏನೂ ಹೊಳಿನಿಲ್ಲ.
ಒಂದಿನ ಹೇಳಿದ ಸುಳ್ಳ ಮುಚ್ಚಾಕಂಗೆ ಹೇಳ್ತಾ ಹೇಳ್ತಾ ಬಂದೆ. ಮದುವೆ ಆವಾಗ್ಲಾರು ಹೇಳ್ಬೇಕನ್ಸ್ಲಿವಲ್ಲ ನಿನಗೆ? ತಕ್ ತಕೋ, ಅದೆಂತ ಬುದ್ಧಿ ಕಲ್ತಿದ್ಯೋ ಕಾಣೆ. ಕೈಲೊಂದು ಕೆಲಸ ಇಲ್ಲ ನೆಟ್ಕೆ ಹಿಂಗೆ ಮಾಡ್ಕೊಬಿಟ್ಟಲ್ಲ. ಹೋಗು ಕರ್ಕಬಾ ಪಾಪ, ಎಲ್ಲ ಚೆನ್ನಾಗಿ ನೋಡ್ಕೊಳ್ವೆ, ಸಮಾಧಾನ ಮಾಡ್ಕೊಂಡು ನೀನು ಚೆನ್ನಾಗಿ ನೋಡ್ಕೊತೀನಿ ಅಂತ ಕರ್ಕಬಾ. ಇನ್ನೇನು ಮಾಡೋಕ್ಕದದು? ಅವಳ ಜೀವನ ನಿನ್ನಿಂದಾನೇ ಹಾಳಾಗದೆ, ನೀನೇ ಸರಿ ಮಾಡಬೇಕು. ಬಂದಳವ ಬಂದಳೋ ಬಿಟ್ಟಳೋ ಕೇಳಕ್ಕೇನು ನಿನಗೆ? ಫೋನ್ ಮಾಡಿ ಕೇಳು. ಒಂದು ಸತಿ ಮದುವೆ ಆದ್ಮೇಲೆ ಮುಗೀತು ನಿಮ್ಮ ಸಂಬಂಧ ಬಿಟ್ಟೋದದ. ನಾವೆಲ್ಲ ಇಲ್ವಾ, ಚೆನ್ನಾಗಿ ನೋಡ್ಕೊತೀವಂತೆ, ಕರ್ಕಬಾ. ಅದು ನನಗೂ ಕೋಪದಲ್ಲಿ ಏನೂ ಮಾತಾಡೋಕ್ಕಾಗ್ಲಿಲ್ಲ, ಸುಮ್ಮನೆ ಆದಿಲ್ಲ ಅಂದ್ರೆ ಅವತ್ತೇ ಇರಿಸ್ಕೊಳ್ಳುವೆ. ಅವಳು ಕೋಪ ಮಾಡ್ಕೊ ಹೋಯ್ತಾವಳೆ ಅಂತ ತಡಿನಿಲ್ಲ, ಸುಮ್ಮನೆ ಆದೆ. ಈಗ ಫೋನ್ ಮಾಡಿ ಮರ್ಯಾದಿಂದ ಕರ್ಕೊಬಂದು ಚೆನ್ನಾಗಿ ನೋಡ್ಕೊ, ನಾವು ಚೆನ್ನಾಗಿ ನೋಡ್ಕೊತೀವಿ, ಬೇಕಾದ್ರೆ ಮನೇಲೇ ಇರ್ತಾಳೆ, ನಾನು ಕೆಲ್ಸಕ್ಕೆ ಹೋಗಿ ನೋಡ್ಕೊತೀನಂತೆ. ನಾನು ಸಾಯ ಗಂಟ ನೋಡ್ಕೊತೀನಿ, ಕರ್ಕೊಬಲ್ಲ. ನೀನು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಎಲ್ಲರ ಕೆಲ್ಸಕ್ಕೆ ಹೋಗುವೆ, ಸರಿಲಾ? ಹ್ಞೂ ಆಯ್ತಾಯ್ತು, ಫೋನ್ ಮಾಡ್ತೀನಿ ಬಿಡು. ಹ್ಞೂ ಆಮೇಲೆ ಒಂದು ಎಣ್ಣೆ ಶಾಪ ನಮಗೆ ತಟ್ಟಿದ್ರೆ ಉದ್ದಾರ ಆದವಲ್ಲ ನಾವು. ನೋಡು ನಿಮ್ಮ ಅಕ್ಕ ಹೆಂಗೆ ಬಂದು ಕೂತಿದ್ದಾಳು ಅಂತ. ಇವಳನ್ನಾದ್ರೆ ನಾವು ಮದುವೆ ಮಾಡಿ ಕಳ್ಸಿವಿ, ಬಂದವಳೆ. ಅವಳು ಹೇಳ್ದ ಕೇಳ್ದಂಗೆ ಹೋಗವಳೆ ಅಂದ್ಬಿಟ್ಟು ಮನೇಲಿ ಸೇರಿಸಿದಾರೋ ಇಲ್ವೋ ಯಾರಿಗೆ ಗೊತ್ತು. ಅದೆಲ್ಲಿದ್ದಾಳೋ ಯಾತವಿದ್ದಾಳೋ ಫೋನ್ ಮಾಡಿ ಬರಕ್ಕೆ ಕೇಳು, ಕರ್ಕಬ ಹೋಗಿ ನೀನೇ. ಇದೇ ಕೊನೆಯ ಮೇಲೆ ಸುಳ್ಗಿಳಿ ಹೇಳಕ್ಕಿಲ್ಲ, ನೀ ಎತ್ತಾಗಿರ್ತೀನಿ ಅಂದ್ಬಿಟ್ಟು ಸಮಾಧಾನ ಮಾಡ್ಕೊ ಕರ್ಕಬಪ್ಪ. ನಿಂಗೆ ಹೊಟ್ಟೆನೂ ಉರಿತದೆ ಹೆಣ್ಣು ನೋಡಿದ್ರೆ. ನೀನು ಮಾಡಿರೋ ಕೆಲಸಕ್ಕೆ ಅವಳು ಅನ್ಭವಿಸ್ಬೇಕು ನೋಡು. ನೀನು ಎಲ್ಲರಿಗೂ ಗೊತ್ತಾಗಿರ್ತದೆ ಓಡಾಗ ಮದುವೆ ಆಗಿರೋಳು ಅಂತ. ಇನ್ನು ಬೇರೆ ಯಾರು ಮದುವೆ ಆಗಕ್ಕೆ ಬಂದರು? ಅದಕ್ಕೆ ಹೇಳ್ತಾರ ದೊಡ್ಡ ಜೀವನ ಹಾಳಾಗ್ಬಾರ್ದು ಅಂತ. ಹೆಂಗ್ ಗುಮ್ನಾಗ ನಿಂತಿದ್ದಿ ಸುಮ್ಮನೆ? ಅವ್ವ ಹೇಳ್ತಾರದ ಅರ್ಥ ಆಯ್ತು ತಾನೇ? ಸುಮ್ ತಲೆ ಆಡಿಸ್ತಾ ನಿಂತಿದ್ಯಲ್ಲ, ನನಗೂ ಬೇಜಾರಾಯ್ತದೆ ಬೆಣ್ಣೆ ನೆನ್ಸ್ಕೊಂಡ್ರೆ. ಅವ್ ಚೆನ್ನಾಗಿ ನೋಡ್ಕೊಳಕಾಯ್ತದೆ, ಹೋಗು, ನಾನು ಕೆಲ್ಸಕ್ಕೆ ಹೋಯ್ತೀನಂತೆ. ಅವ್ವನು ಹೋಯ್ತಾಳೆ, ನೀನು ಹೋಗುವೆ. ಒಬ್ಳು ಇರ್ತಾಳಂತೆ ಮನೇಲಿ, ಚೆನ್ನಾಗಿ ನೋಡ್ಕೊಳಕಾಯ್ತದೆ ಪಾಪ. ಅವಳ ಕಷ್ಟ ಏನಂತ ನನ್ಗೆ ಅರ್ಥ ಆಯ್ತದೆ. ಹ್ಞೂ ಆಯ್ತು ಬಿಡಿ, ಹೋಗಾಯ್ತು. ಉಂಡಾ? ಇಲ್ಲ ಬೇಡ, ಆಮೇಲೆ ಮಾಡ್ತೀನಿ. ಏ ಉಣ್ಣೋಗು. ಇಲ್ಲ ಕಣ್ ಬಿಡ್ಲಿ, ಆಮೇಲೆ ಮಾಡ್ತೀನಿ. ಮೊದಲು ಫೋನ್ ಮಾಡ್ತೀನಿ ತಡಿ ಅವಳಿಗೆ. ಆಯ್ತಾಯ್ತು ಮಾಡೋಗು. ಸರಿ ಅಲ್ವಾ ನಾನು ಹೇಳಿತು? ಹ್ಞೂ ಹ್ಞೂ ಸರಿ ಸರಿ, ಸರಿಯಾಗಿ ಹೇಳಿದ್ದಿಕ್ಕಂತಕ್ಕೋ. ಪಾಪ ಎಲ್ಲೋದದು ಇರ್ಲಂತೆ ಬಂದು ಏನು ಕೆಲ್ಸಕ್ಕೆ ಕಳ್ಸವ ಅವಳನ್ನ? ಹ್ಞೂ ಅದಕ್ಕೆ ಹಂಗಂದೆ. ಇರಲಿ ಬಿಡು ಮನೇಲಿ, ಅವನು ಹೋಯ್ತಾನೆ ನಾನು ಹೋಯ್ತೀನಿ ಕೆಲಸಕ್ಕೆ, ಸರಿ ಆಯ್ತದೆ. ಉಂಕಂತಂಗೆ ಮಾಡು. ರಾಣಿ ಈಗ ಬಂದೇನೆ? ಏನಾಯ್ತು ಹೋಗಿದ್ ಕೆಲಸ? ಕೆಲಸ ಸಿಕ್ತಾ? ಅಯ್ಯೋ ಏನು ಕೇಳಿ, ಅವಳ ಮಕ ನೋಡಿದ್ರೆ ಗೊತ್ತಾಯ್ಕಿಲ್ವಾ? ಯಾವ ಕೆಲಸನೂ ಇಲ್ಲ ಏನೂ ಇಲ್ಲ. ಸುಮ್ ಕೂತ್ಕವ. ಹಾಂ ಏನಾಯ್ತು ಹೇಳಿ? ಏನೇ ಹೇಳಿ, ಎಲ್ಲೂ ಕೆಲಸನೇ ಸಿಗ್ತಿಲ್ಲ. ನನಗೂ ಎಲ್ಲ ಕಡೆ ಸುತ್ತಿ ಸುತ್ತಿ ಸಾಕಾಗೋಯ್ತು, ಎಲ್ಲೋದ್ರೂ ಕೆಲಸನೇ ಸಿಗ್ತಿಲ್ಲ. ನನಗಂತೂ ಸಾಕಾಗೋಗಿದೆ. ಓ ಹೌದಾ? ಹ್ಞೂ ಕಣೆ, ನಾಳೆ ಸ್ವಲ್ಪ ಕಡೆ ಹೋಗ್ಬೇಕು, ಹೋಗಿ ಬರ್ತೀನಿ. ಲೇ ರಾಣಿ, ನೋಡು ನೋಡು ಹೆಂಗೋಯ್ತಿದ್ದಾಳು. ನೀನು ಕರೆದ್ರು ಜಂಬ ಬಿಟ್ಟಿಲ್ಲ ಇನ್ನೂ ಹೇಳು. ಎಲ್ಲೂ ಕೆಲಸ ಸಿಗ್ತಾ ಇಲ್ವಂತೆಲ್ಲ, ಏನು ಮಾಡಿ ಈಗ? ನೋಡ ತಡೆಯವ ನಾಳೆಗೆ. ಊಟ ಏನಾದರೂ ಮಾಡಿದ್ಯೇನೆ? ದುಡ್ಡೇ ಸಾಲಿಲ್ಲ ಹೊರಗಡೆ ತಿನ್ನೋಣ ಅಂದರೆ. ಸರಿ ಬಾಯ್ತು, ಮಾಡಿದ್ದೀನಿ, ಊಟ ಮಾಡಿದೆ. ಸರಿ ಕೈ ಕಾಲು ತೊಳ್ಕೊಬತ್ತೀನಿ.
ಈ ಲೋಫರೇ ಕಾಲ್ ಮಾಡ್ತಿದ್ದಾನೆ. ಮಾಡೋದೆಲ್ಲ ಮಾಡಿ ಮತ್ತೆ ಕಾಲ್ ಮಾಡ್ತಿದ್ಯಾ? ನಾನು ನಿನ್ನ ಜೊತೆ ಮಾತಾಡ್ತೀನಿ ಅಂತ ಹೆಂಗೆ ಅನ್ಕೊಂಡೆ? ನನ್ನ ಸ್ಥಿತಿಗೆ ನೀನೇ ಕಾರಣ. ಮತ್ತೆ ಫೋನ್ ಮಾಡ್ತಿದ್ಯಾ? ಮೊದಲು ನಿನ್ನ ನಂಬರ್ ಬ್ಲಾಕ್ ಮಾಡಬೇಕು. ನಿನ್ನ ವಾಯ್ಸ್ ಕೇಳೋಕ್ಕೂ ಇಷ್ಟ ಇಲ್ಲ ನನಗೆ. ಥೂ.
ಯಾಕೆ ಫೋನೇ ರಿಸೀವ್ ಮಾಡ್ತಾ ಇಲ್ವಲ್ಲ? ಏನಾದರೂ ಹೇಳಿ ಸಮಾಧಾನ ಮಾಡೋಣ ಅಂದರೆ ಫೋನೇ ಎತ್ತುತ್ತಿಲ್ಲ. ಎಲ್ಲಿದ್ದಾಳೆ ಅಂತನೂ ಗೊತ್ತಿಲ್ಲ. ಎಲ್ಲಿ ಅಂತ ಹೋಗಿ ಹುಡುಕ್ಲಿ? ಫೋನ್ ಆದರೂ ಎತ್ತಬೇಕು ತಾನೇ ಅವಳು. ಎಲ್ಲಿದ್ದಾಳೋ, ಏನು ಮಾಡ್ತಿದ್ದಾಳೋ, ಎಲ್ಲಿ ಅಂತ ಹುಡುಕ್ಲಪ್ಪ? ಫೋನ್ ಆದರೂ ಪಿಕ್ ಮಾಡ್ತಿದ್ದಾಳ ಅವಳು? ಅದೆಷ್ಟು ಕೋಪ ಮಾಡ್ಕೊಂಡಿದ್ದಾಳೋ ಏನೋ. ಹೆಂಗೆ ಕಾಂಟ್ಯಾಕ್ಟ್ ಮಾಡಲಿ ಮತ್ತೆ? ಅವ್ರ ಮನೇನೂ ಗೊತ್ತಿಲ್ಲ. ಎಲ್ಲಿ ಅಂತ ಹುಡುಕ್ಲಿ?
ಮಾಡೋಕ್ಕೆ ಕೆಲಸ ಇಲ್ವಾ? ಇಷ್ಟೊಂದು ಸಲ ಫೋನ್ ಮಾಡ್ತಿದ್ದಾನೆ. ಹಾಂ, ಬ್ಲಾಕ್ ಮಾಡಿದೆ ಸರಿಯನ್ನ. ನನ್ನ ಲೈಫ್ನೇ ಸ್ಪಾಯ್ಲ್ ಮಾಡಿಬಿಟ್ಟ. ಅದು ಯಾರು ನೋಡು, ಅಷ್ಟೊಂದು ಸತಿ ಫೋನ್ ಬಿಡ್ಕತ್ತದೆ, ಸುಮ್ಮನೆ ನಿಂತಿದೆಯಲ್ಲ ಗೈಡ್ ಗಮ್ದಂಗೆ. ಎತ್ ಮಾತಾಡು. ನಿಮ್ಮ ಮನೆಯವ್ರಂಗೆ ಫೋನ್ ಮಾಡಿದಾರ ಹೋಗುವಂತೆ. ನಿನ್ನ ಕೆಲಸನೂ ಸಿಗ್ತಲ್ಲ ಏನಿಲ್ಲ ನಿನಗೆ. ನಿಮ್ಮ ಮನೆಯವ್ರು ಫೋನ್ ಮಾಡಿದ್ರೆ ಹೋಗುವಂತೆ, ಎತ್ ಮಾತಾಡ್ಲೆ. ಇಲ್ಲ ಆಂಟಿ, ಯಾವುದೋ ರಾಂಗ್ ನಂಬರು. ರಾಂಗ್ ನಂಬರ್ ಯಾಕೆ ಮಾಡೋರು ಅಷ್ಟೊಂದು ಸತಿಯಾ? ಎತ್ ಕೇಳಿ ಯಾರು ಅಂತ. ಯಾರು ಇಲ್ಲ ಕಂದ್ಬಿಡಿ. ಹ್ಞೂ ಹ್ಞೂ ಚಿನ್ಮಿಣ್ಕಿ ಒಸ್ಸಿ ಕೊಬ್ಬಿಲ್ಲ ಮಾತ್ರ ಇವಳಿಗೆ. ದೊಡ್ಡ ದೊಡ್ಡ ಕೆಲಸನೇ ಆಗ್ಬೇಕೇನೆ ಇವಳಿಗೆ. ಎಲ್ಲೋ ಸಣ್ಣ ಪುಟ್ಟ ಕೆಲಸ ಸೇರ್ಕೊಂಡ್ರೆ ಆಯ್ಕಿವ. ಅದೆಷ್ಟು ಒದ್ದ ಬಾಕಿದೊಳ ಕಾಣೆ, ದೊಡ್ಡ ಕಂಪ್ನಿಲಿ ಕೆಲಸ ಕೊಡಕ್ಕೆ ಇವಳಿಗೆ. ಇವಳಿಗೆ ಮೂರೊತ್ತು ಊಟ ಬೇರೆ ದಂಡ. ಏನು ಮಾಡೋದು? ನಮ್ಮ ಹೆಣ್ಣು ಕೇಳಕ್ಕಿಲ್ಲ. ಸುಮ್ಮನಿರವ ಸುಮ್ಮನಿರವ ಅಂತಾಳೆ. ನಾನು ಒಂದೆರಡು ದಿವಸ ನೋಡ್ತೀನಿ, ಬಾಯಿಗೆ ಬಂದಂಗೆ ಬೋತ್ ಕಳಿಸ್ಬಿಡ್ತೀನಿ ಆಚೆಗೆ. ಮುಂದುವರಿಯುವುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.